ಸರ್, ಈಗ ದಯವಿಟ್ಟು ಎಲ್ಲರೂ ಸ್ವಲ್ಪ ಕುಳಿತುಕೊಳ್ಳಿ, ಸ್ವಲ್ಪ ಎಲ್ಲರೂ ಕುಳಿತು. Chief Minister, P W D Minister ಬಂದು ಇಲ್ಲಿ ನಮಗೆ ಹೇಳ್ಬೇಕು, ಯಾಕಂದ್ರೆ it involves in the ಇದು ಅಂತ ನಮ್ಮ ಕಂಟ್ರಾಕ್ಟ್.
ಅವರು ಕಾರ್ಮಿಕ ಸಚಿವರಿದ್ದಾರೆ, ಅವ್ರಿಗೆ ಗೊತ್ತಿದೆ ಕಾರ್ಮಿಕರ ಭವಿಷ್ಯ ಏನೇನೇನಂತ. ಕಾರ್ಮಿಕರು ನಮ್ಮ ಕಡೆ ದುಡಿತಾರೆ ಅನ್ನೋದು ಗೊತ್ತಿದೆ, ನೋವಿದೆ ಅವ್ರಿಗೆ. ದಯವಿಟ್ಟು ಕುತ್ಕೊಳ್ರಿ, ಅವ್ರು ಒಳ್ಳೆ ಮಂತ್ರಿಗಳು ಬಂದಾರೆ, ಅವ್ರ ಜೊತೆಗೆ ಒಂದು ಐದು ನಿಮಿಷ ಕೊಡಿ, ಟೈಮ್ ಕೊಡಿ ಸರ್.
ಇದ್ದಾರೆ. ಮುಖ್ಯಮಂತ್ರಿಯವರು ನನಗೆ ಸರ್ಕಾರ ಪರವಾಗಿ ಹಿರಿಯರು, ಹಿರಿಯ ನಾಗರಿಕ ಕೆಂಪಯ್ಯನವರು ಕೂಡ ಸಾಹೇಬರು ಕೂಡ ಇಲ್ಲಿದ್ದಾರೆ. ಇದು ನಿಮಗೆ ತೊಂದರೆ ಆಗಿದೆ, ಪೇಮೆಂಟ್ ಬಿಡುಗಡೆ ಆಗಿಲ್ಲ ಅಂತಕ್ಕಂಥದ್ದು ಅದರ ಬಗ್ಗೆ ಹೇಳಿ ಪ್ರಶ್ನೆ ಇಲ್ಲ. ಆದ್ರೆ ಇದನ್ನ ದಯವಿಟ್ಟು ಮುಖ್ಯಮಂತ್ರಿಯವರೇ ಬರಬೇಕು, ಉಪಮುಖ್ಯಮಂತ್ರಿಯವರು ಬರ್ಬೇಕು ಅಥವಾ ಇಲಾಖೆಯ ಸಚಿವರು ಬರ್ಬೇಕಂತಕ್ಕಂಥದ್ದು ಇದನ್ನ ಪಟ್ಟಿ ಹಿಡಿಬೇಡಿ ಅಂತ ನನ್ನ ಮನವಿ. ನೀವು ಹಿಡಿಬಹುದು, ಆದ್ರೆ ಹಿಡಿಬೇಡಿ ಅಂತ ನನ್ನ ಮನವಿ ಇದೆ. ನಾನು ಖಂಡಿತವಾಗ್ಲೂ ಮುಖ್ಯಮಂತ್ರಿಗೆ ಹೇಳ್ತೀನಿ, ಇದು ಬೇಕಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದಕ್ಕೆ ಯಾವ ರೀತಿ ಪರಿಹಾರ ಹುಡುಕ್ಬೇಕಂತ ಹೇಳಿ ಸರ್ಕಾರ, ಮುಖ್ಯಮಂತ್ರಿಯವರು, ಡಿ ಸಿ ಎಂ ನವರು ಖಂಡಿತವಾಗಿ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆ ಬಯಸ್ತೀನಿ.
ಸರ್, ನೀವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ದಯವಿಟ್ಟು ಗೊಳಿಸ್ರಿ. ನಮ್ಮ ಸಮಸ್ಯೆಗಳನ್ನ ಯಾವಾಗ ಬಗೆಹರಿಸ್ತೀರಿ ಅನ್ನೋದಕ್ಕೆ ಒಂದು ಕಾಲಮಿತಿ ನಿಗದಿಪಡಿಸಿ ದಯವಿಟ್ಟು.
ಸರ್ ಸರ್ ಒಂದು ಇಲ್ಲಿ ಮೈ ಮೈ ಕೊಡು, ಮೈ ಕರಿತೀನಿ.
ಮಾನ್ಯ ಅಧ್ಯಕ್ಷ.
ನಿಮ್ಮ ನಿಮ್ಮ ಎಲ್ಲ ಡಿಸ್ಟಿಕ್ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಬನ್ನಿ, ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ದಾರೆ ಅದ್ರ ಬಗ್ಗೆ. ಬಟ್ ನಾವು ಹೇಳೋದಂದ್ರೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬಂದು ನಮಗೆ, ಅವ್ರು ಈ ಜಿಲ್ಲೆಯವರು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅದರಿಂದ ಅವ್ರು ಬಂದು ಏನು ಹೇಳ್ತಾರೆ, ಪ್ಯಾಕೇಜ್ ಸಿಸ್ಟಮ್ ಬಗ್ಗೆ ಅವರಿಗೆ ಇದಿದೆ. ಅವರು ಕೆಲವು ಪ್ಯಾಕೇಜ್ ಸಿಸ್ಟಮ್ ಸ್ಟಾಪ್ ಮಾಡಬೇಕು ಅಂತ ಅವರು ನಮ್ಮ ಪರವಾಗಿ ದನಿ ಎತ್ತಿದ್ದಾರೆ. ಅವ್ರು ಇವರು ಬರಬೇಕು ಅಂತ ಹೇಳ್ತೀನಿ. ಚೀಫ್ ಮಿನಿಸ್ಟರ್ ಸಪ್ಲಿಮೆಂಟರಿ ಬಡ್ಜೆಟ್ ಏನು ಸಬ್ಮಿಟ್ ಮಾಡ್ತಾ ಇರೋದ್ರಿಂದ ನಾವು ಅವಕಾಶ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬಂದು ತಮಗೆ ನಮಗೆ ಹೇಳಿದ್ರೆ ನಾವು ಮುಂದಿನ ಕಾರ್ಯ ಏನು ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತೀವಿ.
ಮುಖ್ಯಮಂತ್ರಿಯವರೇ ನಿಮಗೆ ನೇರವಾಗಿ ಹೇಳಿದ್ದಾರೆ, ಸದನ ಆದ್ಮೇಲೆ, ಸೆಷನ್ಸ್ ಆದ್ಮೇಲೆ ನಿಮ್ಮನ್ನ ಕರೆಸಿ ಮಾತನಾಡ್ತೀವಿ ಅಂತ ಹೇಳಿದ್ದಾರೆ. ತಾವೇ ಈಗ ತಾನೇ ಪ್ರಸ್ತಾವನೆ ಮಾಡಿದಿರಿ. ನೀವು ಪುನಃ ಮತ್ತೆ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರೇ ಬರ್ಬೇಕಂತ ಹೇಳಿ ತಮ್ಮ ಪಟ್ಟಿದೆ. ನಾನು ಇನ್ನಾದ್ರೂ ಮನವಿ ಮಾಡ್ಕೊಳ್ತೇನೆ, ಯಾಕಂದ್ರೆ ಮುಖ್ಯಮಂತ್ರಿಗಳು ಕರೀತಾರೆ, ಅದನ್ನ ನಿಮಗೆ ಪರಿಹಾರ ಕಂಡುಹಿಡಿತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಪಿ ಡಬ್ಲ್ಯೂ ಡಿ ಅವರು ಮಿನಿಸ್ಟ್ರು ಸತೀಶ್ ಜಾರಕಿಹೊಳಿ ಇದೇ ಜಿಲ್ಲೆಯವರು, ಅದ್ರ ಜೊತೆ ವಿಶೇಷವಾಗಿ ಉಸ್ತುವಾರಿ ಸಚಿವರು ಕೂಡ ಇದ್ದಾರೆ. ನಿಮಗೆ ಅವ್ರ ಬಗ್ಗೆ ಅಪಾರವಾದಂತ ಗೌರವ ಇದೆ. Is one of the most simplest and one of the dynamic minister we have got.
ಗೌರವ. S.
ಅವರು ನಿಮ್ಮ ಪರನೇ ಇದ್ದಾರೆ.
ನಾನು ಅವ್ರನ್ನ ತಿಳಿಸ್ತೇನೆ ಖಂಡಿತವಾಗಿ. ಇದಾರೋ ಇಲ್ಲೋ ಸದನದಲ್ಲಿ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಮೇಲ್ಮನೆಯಲ್ಲಿ ಇದ್ದೆ, ಅವ್ರು ಕೆಳಮನೆಯಲ್ಲಿ ಇದ್ದಾರೋ ಗೊತ್ತಿಲ್ಲ. ಖಂಡಿತವಾಗ್ಲೂ ತಾವೇನಿದೆ ಹೇಳಿದ್ರೆ ಆ ಇನ್ಫಾರ್ಮೇಶನ್ ಅವ್ರು ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭ ಕೇಳಿಸ್ತೇನೆ. ಅವರಿಂದ ನೀವು ಬನ್ನಿ, ಸರ್ಕಾರದ ಪರವಾಗಿ ಯಾರನ್ನ ಬನ್ನಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೇನೆ. ನೀವು ಉದ್ದೇಶಪೂರ್ವಕವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರೇ ಬರ್ಬೇಕಂತ ಈಗ ಏನ್ ಡಿಮಾಂಡ್ ಇದೆ, ನಾನು ಖಂಡಿತವಾಗಿ ಹೋಗಿ ಅಲ್ಲಿ ಮಾತನಾಡ್ತೀನಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೂಡ ಮಾತನಾಡ್ತೇನೆ ಕೂಡ. ಸೊ ದಯವಿಟ್ಟು ಇದನ್ನ ಮುಷ್ಕರ ತಾವು ಇಲ್ಲೇ ಮುಗಿಸ್ಬಿಟ್ಟು ತಾವು ದಯವಿಟ್ಟು ಇದನ್ನ ಕಾಲ್ ಆಫ್ ಮಾಡಿ.